ನಮಸ್ಕಾರ, welcome to Kala Vlogs. ಇದು ಹೋದ ವಾರದ ವ್ಲಾಗ್ ಆಗಿರುತ್ತೆ. ನನ್ನ Husband birthday ಇತ್ತು ಲಾಸ್ಟ್ ವೀಕ್. ಸೊ ಇದು ಅವತ್ತಿನ ದಿನದ ಒಂದು ವ್ಲಾಗ್ ಆಗಿರುತ್ತೆ. ಬೆಳಗ್ಗೆನೇ ನಾನು ನನ್ನ ಹಸ್ಬೆಂಡಿಗೆ ತುಂಬ ಮುದ್ದು ಮಾಡಿ ಎಬ್ಬಿಸ್ದೆ. ಎಬ್ಬಿಸ್ಬಿಟ್ಟು ಅವರಿಗೆ ಬರ್ಡೇ ವಿಶ್ ಮಾಡಿದೆ. ನಮ್ಮ
I wish you many, many happy returns of the day. Many more birthdays to celebrate. And God bless you with health, wealth, prosperity, security, and longevity.
ಇದಾದಮೇಲೆ ಅವರಿಗೆ ಪೂರಿ ಮತ್ತು ಆಲೂಗಡ್ಡೆ ಪಲ್ಯನ ಬ್ರೇಕ್ಫಾಸ್ಟ್ ಮಾಡಿಕೊಟ್ಟೆ. ಒಂದು ಏಜ್ ಆದ ನಂತರ ನಮಗೆ ಒಂದು ರಿಲೇಷನ್ಶಿಪ್ಪಲ್ಲಿ ತುಂಬಾ ಕಂಫರ್ಟ್ ಬಂದುಬಿಡುತ್ತೆ. ಸರ್ಪ್ರೈಸ್ ಎಲ್ಲ ಕೊಡೋಕ್ಕೆ ಅಷ್ಟೆಲ್ಲ ಏನೂ ಉತ್ಸಾಹ ಇರಲ್ಲ. ಅವ್ರಿಗೆ ಏನು ಬೇಕು, ಏನು ಕಂಫರ್ಟ್ ಅನಿಸುತ್ತೋ ಅದನ್ನು ನೋಡಿಬಿಟ್ಟೆ ಕೊಡಬೇಕು ಅಂತನ್ನೋ ಒಂದು ಭಾವನೆ ಇರುತ್ತೆ. ಈಗಿನ ಜನ್ರೇಷನ್ಗೆ ಹೊಸದಾಗಿ ಮದುವೆ ಆಗಿರೋರಿಗೆ ಇದು ಸ್ವಲ್ಪ ಸ್ಟ್ರೇಂಜ್ ಅನ್ನಿಸ್ಬೋದು, but that is true. ನಾವು ಏಜ್ ಆದಂಗೆಲ್ಲನೂ ನಮ್ಮ ರಿಲೇಷನ್ಶಿಪ್ ಓಲ್ಡ್ ಆಗ್ತಾ ಬರ್ತಾ ಇದ್ದಂಗೆಲ್ಲ, ಅದೇನೋ ಅಂತಾರಲ್ವ ಕನ್ನಡದಲ್ಲಿ, ಪ್ರೇಮ ಹಣ್ಣಾದಂಗೆಲ್ಲನೂ ಇನ್ನೂ ಸಿಹಿ ಜಾಸ್ತಿ ಅನ್ನೋ ಥರ. ಸೊ ನಾವು ತುಂಬ ಕಂಫರ್ಟೇಬಲ್ ಆಗ್ತೀವಿ ಒಬ್ರದೊಬ್ರ ಜೊತೆಗೆ. ಹಾಗೆಯೇ ಒಬ್ರದೊಬ್ರಿಗೆ ಏನು ನೀಡ್ಸ್ ಇದೆಯೋ ಅದನ್ನು ನೋಡಿಬಿಟ್ಟು ಗಿಫ್ಟ್ಸ್ ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಸೊ ನನ್ನ ಹಸ್ಬೆಂಡಿಗೆ ವಾಚ್ ಬೇಕಿತ್ತು. ತುಂಬ ದಿನದಿಂದ ಅದು ಎಕ್ಸ್ಪೆನ್ಸಿವ್ ಇದೆ, ಬೇಡ ಬೇಡ ಅಂತ ಇದ್ದರು. ಬಟ್ ಸ್ಟಿಲ್ ನಾನು ಫೋರ್ಸ್ ಮಾಡಿ ಕೊಡಿಸ್ದೆ. ನನ್ನ ಹಸ್ಬೆಂಡ್ಗೆ ಜಾಸ್ತಿ ಫೋಟೋ ತೆಗೆಸ್ಕೊಳ್ಳೋದು ಅಂತಂದರೆ ಇಷ್ಟ ಇಲ್ಲ, ಬಟ್ ಸ್ಟಿಲ್ ನಾನು ತುಂಬ ಫೋರ್ಸ್ ಮಾಡಿ ಫೋಟೋಸ್ನ ತೆಗಿತಾನೆ ಇದ್ದೆ.
ನೀನ್ ನಾಳೆ ತಗೋ ಬಾ ನಿನ್ನ ಏನ್ ಏಯ್ ಲೋ ಅಂಗಲ್ಲು ಹೊಡ್ಕೋ.
ಹಾಗೂ ಹಿಂಗೂ ಕಂಫರ್ಟೇಬಲ್ ಆಗಿ ಪೋಸ್ ಕೊಡ್ತಾಯಿದ್ರು. ಒಂದೆರಡು ಫೋಟೋಸ್ನ ಚೆನ್ನಾಗಿ ತೆಗೆದ್ಬಿಟ್ಟೆ, ಇರಲಿ ನೆನಪಿಗೆ ಅಂತ ಹೇಳಿಬಿಟ್ಟು. ಸೊ ಇದೆಲ್ಲ ಆದ ನಂತರ ಕೇಕ್ ಎಲ್ರಿಗೂ ತಿನ್ನಿಸ್ಬಿಟ್ಟು ನಾವು ಕೂಡ ಕೇಕ್ ತಿಂದ್ವಿ. ಆ್ಯಕ್ಚುಲಿ ಈ ಕೇಕ್ ಅವರೇ ಹೋಗಿ ತೊಗೊಂಬಂದರು, ನಾನು ಹೋಗಿ ತರೋಕ್ಕಾಗಲಿಲ್ಲ. ಸುಮ್ಮನೆ ಜೊತೆಗೆ ಹೋಗಿದ್ದೆ ಅಷ್ಟೇ ನಾನು. ಅವ್ರ ಬರ್ಡೇ ಕೇಕ್ ಅವರೇ ತೊಗೊಂಡು ಬಂದು ಕಟ್ ಮಾಡಿದ್ರು.
We are all fools. ಥು ನಿನ್ನ.
ಅಷ್ಟೆಲ್ಲ ಆಗಿ ಅವ್ರ ಹತ್ರ ಹೋಗಿಸ್ಕೊಂಡ್ಮೇಲೆ ತಿರ್ಗಾ ನಾನು ಮತ್ತೆ ಟ್ರೀಟ್ ಕೇಳಿದೆ. ಸೊ ಅವರು ಶೇಮ್ಲೆಸ್ ಅಂತ ಹೇಳ್ಬಿಟ್ಟು ನನಗೆ ಟ್ರೀಟ್ ಕೊಡೋಕ್ಕೆ ಕರ್ಕೊಂಡು ಹೋದರು ಡೇಸಿ ರೆಸ್ಟೋರೆಂಟ್ಗೆ. ಸೊ ಈ ರೆಸ್ಟೋರೆಂಟ್ಗೆ ಮುಂಚೆನೂ ಒಂದು ಸತಿ ನಾವು ಬಂದಿದ್ವಿ. ಸೊ ಹಾಗಾಗಿ ನನ್ನ ಮಗಳನ್ನ ನಮ್ಮಮ್ಮನೂ ಕೂಡ ಇಲ್ಲಿ ಕರ್ಕೊಂಡು ಬರೋಣ ಅಂತ ಹೇಳಿಬಿಟ್ಟು ಕರ್ಕೊಂಡು ಬಂದ್ವಿ. ವಾತಾವರಣ ಓಕೆ, ಚೆನ್ನಾಗೇ ಇತ್ತು. ಆದರೆ ಇಲ್ಲಿ ಸ್ಮೋಕಿಂಗ್ ಝೋನ್ ಕೂಡ ಇದೆ. ಬಟ್ ನಾವು ಕೆಳಗಡೆ ಕೂತ್ಕೊಳ್ಳೋಕ್ಕೆ ಅಷ್ಟೊಂದು ಆ್ಯಂಬಿಯನ್ಸ್ ಏನು ಸರಿಯಾಗಿರಲಿಲ್ಲ, ತುಂಬ ಕ್ಲೋಸ್ ಸ್ಪೇಸ್ ಅನಿಸ್ತಾ ಇತ್ತು. ಸೊ ಹಾಗಾಗಿ ನಾವು ಹಾಗೆ ಒಂದು ಸ್ವಲ್ಪ ಮೇಲೆ ನೋಡ್ಕೊಂಡು ಬರೋಣ ಅಂತ ಹೇಳಿಬಿಟ್ಟು ಮೇಲೆ ಹೋದ್ವಿ. ಅಲ್ಲಿ ಸ್ಮೋಕಿಂಗ್ ಝೋನ್ ಒಂದು ಕಡೆ ಇದ್ರೂ ಫ್ಯಾಮ್ಲಿ ಝೋನ್ ಇನ್ನೊಂದು ಕಡೆ ಇತ್ತು. ಅದು ನೋಡೋಕ್ಕೂ ಒಂಥರ ತುಂಬ ಚೆನ್ನಾಗಿತ್ತು. ಮೇಲೆ ಹತ್ತಿ ಹೋದಂಗೆಲ್ಲಾನು ಸ್ಮೋಕಿಂಗ್ ಸ್ಮೆಲ್ ಸ್ವಲ್ಪ ಜಾಸ್ತಿನೇ ಬರ್ತಾಯಿತ್ತು.
ಇದೆ.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಸೊ ಹಾಗೂ ಹಿಂಗೂ ಅಡ್ಜಸ್ಟ್ ಮಾಡಿಕೊಂಡು ಅಲ್ಲೇ ಒಂದು ಫ್ಯಾಮ್ಲಿ ರೂಮ್ ಇತ್ತು, ಅಲ್ಲೇ ಕೂತ್ಕೊಂಡ್ವಿ ನಾವು ಡಿನ್ನರ್ಗೆ ಎಲ್ಲನೂ. ಸೊ ನಮ್ಮಮ್ಮ ನಂದು ಒಂದು ಸ್ವಲ್ಪ ವೀಡಿಯೋ ಮಾಡಮ್ಮ, ಒಂದು ಸ್ವಲ್ಪ ಫೋಟೋಸ್ ತೆಗಿಯಮ್ಮ ಅಂತ ಹೇಳ್ತಾಯಿದ್ರು, ಅವ್ರ ಫ್ರೆಂಡ್ಸ್ಗೆಲ್ಲ ತೋರಿಸೋಣ ಅಂತ ಹೇಳಿಬಿಟ್ಟು. ಸೊ ಅವ್ರಿಗೂ ಹಾಗೆ ಒಂದು ಸ್ವಲ್ಪ ಫೋಟೋಸು ವೀಡಿಯೋಸು ಎಲ್ಲ ಮಾಡಿಕೊಟ್ಟೆ. ಸೊ ನಾನು ಯಾಕೋ ಅಷ್ಟೊಂದು ಹ್ಯಾಪಿಯಾಗಿ ಇರೋಕ್ಕಾಗಲಿಲ್ಲ ಈ ಸತಿ ನನ್ನ ಹಸ್ಬೆಂಡ್ ಬರ್ಡೇಗೆ. ನಾನು ಆಗಲೇ ಹೇಳ್ದಂಗೆ ಕೇಕ್ ಕೂಡ ಅವ್ರ ಜೊತೆನೇ ಹೋಗಿ ತರೋ ಥರ ಆಯಿತು. ನಾನು ಒಂದು ಸ್ವಲ್ಪ ಮೂಡ್ ಇರಲಿಲ್ಲ ನನಗೆ. ಯಾಕಪ್ಪ ಅಂತಂದರೆ ನನ್ನ ಕಂಪ್ನೀಲಿ ಲೇ ಆಫ್ ಆಯಿತು ಈ ಸತಿ. 5 ವರ್ಷ ಕೆಲಸ ಮಾಡಿದ ಕಂಪ್ನಿ ಅದು. ಸೊ ತುಂಬ ಬೇಜಾರಾಯಿತು ಮನಸ್ಸಿಗೆ, ಒಮ್ಮೆದೊಮ್ಮೆಲೆ ನಮ್ಮನ್ನೆಲ್ಲರನ್ನೂ ಲೇ ಆಫ್ ಮಾಡಿದ್ರು ಅಂತ. Not just me, ನನ್ನ ಇಡೀ ಟೀಮ್ನ, ನನ್ನ ಬಾಸ್ನ ಎಲ್ಲರೂ ಲೇ ಆಫ್ ಮಾಡಿದ್ರು. ಅದೊಂಥರ ತುಂಬ ಬೇಜಾರಾಯಿತು ಮನಸ್ಸಿಗೆ ನಮಗೆ. ಸೊ ಬಟ್ ಅದು ಅಷ್ಟಿದ್ರೂ ನನ್ನ ಹಸ್ಬೆಂಡ್ ನನ್ನ ಚೇರಪ್ ಮಾಡ್ತಾನೇ ಇದ್ದರು. ಸೊ ಅದೇ ಒಂದು ನೆಪದಲ್ಲಿ ಸೆಲೆಬ್ರೇಷನ್ ಮಾಡೋಣ ಅಂತ ಹೇಳಿಬಿಟ್ಟು ಹೊರಗಡೆ ಕರ್ಕೊಂಡೋದ್ರು ಪಾಪ. ನಾನು ಇಲ್ಲಿ ಒಂದು ಸ್ವಲ್ಪ ಏನೋ ಕಾಮಿಡಿಯಾಗಿ ಹೇಳ್ತಾ ಇದ್ದೀನಿ, ಬಟ್ ಆ್ಯಕ್ಚುಲಿ ತುಂಬ ಪೇನ್ಫುಲ್ ಇತ್ತು ನನಗೆ ಒಳಗಡೆ ಮನಸ್ಸಿಗೆ ಎಲ್ಲನೂ. But still life has to go on ಅಲ್ವಾ, ಈ ಕಂಪ್ನಿ ಇಲ್ಲ ಅಂದರೆ ಇನ್ನೊಂದು ಕಂಪನಿ ಅಂತ. ಬಟ್ ನಾವು ಕೆಲಸ ಮಾಡಿದ ಕಲೀಗ್ಸ್ ಜೊತೆ ಅಷ್ಟೊಂದು ಒಂದು 9 ಅವರ್ಸ್ ಸ್ಪೆಂಡ್ ಮಾಡಿರ್ತೀವಿ ಅಲ್ವಾ ಒಂದು ದಿನದಲ್ಲಿ, ಅವರೆಲ್ರಿಗೂ ಒಂದು ಗುಡ್ ಬೈ ಹೇಳೋಕ್ಕೂ ಅವಕಾಶ ಸಿಕ್ಕಲಿಲ್ಲ ಅಲ್ವಾ ಅಂತ ಅನ್ನೋ ಒಂದು ಬೇಜಾರಂತೂ ಇದ್ದೇ ಇತ್ತು. ಬಟ್ ಒಂಥರ ಹೊರಗಡೆ ಆವತ್ತು ಹೇಳ್ಕೊಳ್ಳೋಕ್ಕೂ ಆಗಲಿಲ್ಲ, ಮನಸ್ಸಲ್ಲಿ ಇಟ್ಕೊಳ್ಳೋಕ್ಕೂ ಆಗಲಿಲ್ಲ. ಬಟ್ ಸ್ಟಿಲ್ ಎಲ್ಲರ ಜೊತೆ ನಾನು ಎಂಜಾಯ್ ಮಾಡ್ತಾಯಿದ್ದೆ.
ಸೀರಿಯಸ್ ಆಗಿ ನಾನು ಡಿಪ್ರೆಷನ್ ಅಲ್ಲಿ ಇದ್ದೀನಿ, ನನಗೆ ಆಗ್ತಾ ಇಲ್ಲ ಇರಕ್ಕೆ, ಒಂಥರ ಮರೆಯಕ್ಕೆ ಆಗ್ತಾ ಇಲ್ಲ ಈ ತರ ಇನ್ಸಿಡೆನ್ಸ್ ಆಯ್ತಲ್ಲ ನನ್ನ ಜೀವನದಲ್ಲಿ ಅಂತ.
ಸೊ ನನ್ನ ಹಸ್ಬೆಂಡ್ ಒಂದು ಸ್ವಲ್ಪ ನನಗೆ ಎಂಕರೇಜ್ ಮಾಡಿದ್ರು. ಹಾಗೆಯೇ ಕಂಪ್ನಿ ಆ್ಯಸೆಟ್ಸ್ ಎಲ್ಲನೂ ವಾಪಸ್ ಕೊಡಬೇಕಾಗಿತ್ತು. ಆಲ್ಮೋಸ್ಟ್ ಆಲ್ ನನ್ನ ಹತ್ರ ಇಲ್ಲೇನು ನೋಡ್ತಾ ಇದ್ದೀರಲ್ವ, ಈ ಬಾಕ್ಸ್ ಫುಲ್ ಆಫ್ ಎಲ್ಲ ಐಟಮ್ಸ್ ಏನಿದೆ ನನ್ನ ಆಫೀಸಿಂದ ಬಂದಿತ್ತು. ಹತ್ರ ಹತ್ರ ಏನಿಲ್ಲ ಅಂತಂದ್ರೂ ಒಂದು 3-4 ಲ್ಯಾಕ್ಸ್ ವರ್ತ್ ಐಟಮ್ಸ್ ಎಲ್ಲ ಇತ್ತು. ಸೊ ಕಂಪನಿಗೆ ಪರ್ಸ್ನಲಾಗಿ ನಾನೇ ಡ್ರಾಪ್ ಮಾಡೋಣ ಅಂತ ಹೇಳಿಬಿಟ್ಟು ಬಿಟ್ಟು ಬಂದ್ವಿ, ನಾನು ನನ್ನ ಹಸ್ಬೆಂಡ್ ಹೋಗ್ಬಿಟ್ಟು. ಯಾಕಂದರೆ ಅದು ಕೊಟ್ರೇ ನಮಗೆ ಅವರು ದುಡ್ಡು ಕೊಡೋದು, ಅದರಲ್ಲಿ ಒಂದು ಐಟಮು ಮಿಸ್ಸಿಂಗ್ ಆಗಿತ್ತು ಅಂದರೆ ನನ್ನ ಸ್ಯಾಲ್ರಿಲಿ ಕಟ್ ಮಾಡ್ತಾಯಿದ್ರು. ಸೊ ಅದೆಲ್ಲ ಡ್ರಾಪ್ ಆದ ನಂತರ ನನ್ನ ಹಸ್ಬೆಂಡು ಜಾಲಹಳ್ಳಿಗೆ ಹೋಗಬೇಕಿತ್ತು. ಅಲ್ಲಿ ಯಾರನ್ನೋ ಮೀಟಾಗಿ ಅವ್ರದ್ದೊಂದು ಕೆಲವೊಂದು ಐಟಮ್ಸ್ನ ಕಲೆಕ್ಟ್ ಮಾಡಬೇಕಾಗಿತ್ತು. ನನ್ನ ಹಸ್ಬೆಂಡ್ ಟ್ರಿಪ್ಪಿಗೆ ಹೋಗೋದಿತ್ತು. ಸೊ ನಾನು ಅವ್ರನ್ನ ಬಂದ್ಬಿಟ್ಟು ಯೂನಿವರ್ಸಿಟಿ ಸರ್ಕಲ್ ಇದೆ ಅಲ್ವಾ, ನಾಗರಬಾವಿ ಸರ್ಕಲಲ್ಲಿ, ಅಲ್ಲಿ ಬಂದು ನಾನು ವೆಯ್ಟ್ ಮಾಡ್ತೀನಿ ಅಂತ ಹೇಳಿದ್ದೆ. ನನ್ನ ಹಸ್ಬೆಂಡ್ ಎಲ್ಲೋ ಹೊರಗಡೆ ಹೋಗಿದ್ದರು. ಸೊ ಅವರು ಆ ಪಾಯಿಂಟಿಗೆ ಬಂದುಬಿಟ್ಟು ನನ್ನನ್ನು ಅಲ್ಲಿಂದ ಪಿಕಪ್ ಮಾಡಿದ್ರು. ಸೊ ಅಲ್ಲಿಂದ ಇಬ್ಬರು ಹೊರಗಡೆ ಹೋದ್ವಿ. ಯೂಶ್ವಲಿ ನನ್ನ ಹಸ್ಬೆಂಡ್ ಇದೊಂದು ಅಭ್ಯಾಸ ಇದೆ, ನಾನು ಮನೇಲಿ ಒಬ್ಬಳೇ ಇದ್ದೀನಿ, ಈ ಥರ ಏನಾದರೂ ಮನಸ್ಸಿಗೆ ಒಂದು ಸ್ವಲ್ಪ ಹಚ್ಕೊಂಡಿದ್ದೀನಿ ಅಂದರೆ ಎಷ್ಟಾಗುತ್ತೋ ಅಷ್ಟು ಪಾಪ ಅವರು ನನ್ನ ಚೇರಪ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಹಾಗೆಯೇ ಅವರೆಲ್ಲಾದರೂ ದೂರ ಹೋಗ್ತಾ ಇದ್ದಾರೆ ಅಂತಂದರೆ, ಒಬ್ಬರೇ ಹೋಗ್ತಾ ಇದ್ದಾರೆ ಅಂತಂದರೆ ನನ್ನನ್ನು ಕರ್ಕೊಂಡು ಹೋಗ್ತಾರೆ. ಯಾವುದಾದ್ರೂ ಒಂದು ಸೆಂಟರ್ ಪಾಯಿಂಟಿಗೆ ಬರೋಕ್ಕೆ ಹೇಳ್ತಾರೆ, ಅಲ್ಲಿಂದ ಪಿಕಪ್ ಮಾಡಿ ಕರ್ಕೊಂಡು ಹೋಗ್ತಾರೆ. ಏನಾದರೂ ತಿನ್ನಿಸ್ಕೊಂಡು ಒಂದು ಸ್ವಲ್ಪ ಸುತ್ತಾಡಿಸ್ಕೊಂಡು ಒಂದೊಂದು ಸತಿ ಪಾಪ ಮೂವಿ ಪ್ಲ್ಯಾನ್ ಮಾಡ್ತಾರೆ, ಅದೆಲ್ಲ ಮಾಡ್ತಾ ಇರ್ತಾರೆ. He's not a boring husband ಅಂತ ಹೇಳ್ಬೋದು. <laughs> ಬಟ್ ನಾನು ಸ್ವಲ್ಪ ಬೋರಿಂಗ್ ನಮ್ಮಿಬ್ಬರ ರಿಲೇಷನ್ಶಿಪ್ಪಲ್ಲಿ. ನಾನು ಜಾಸ್ತಿ ಸ್ವಲ್ಪ ಮನೇಲಿರೋದು ಪ್ರಿಫರ್ ಮಾಡ್ತೀನಿ, ಯಾರನ್ನೂ ಮೀಟ್ ಮಾಡೋಕ್ಕೆ ಇಷ್ಟಪಡಲ್ಲ, ಜಾಸ್ತಿ ಗಾಸಿಪ್ ಮಾಡೋದು ಅದೆಲ್ಲ ನನಗೆ ಇಷ್ಟ ಆಗಲ್ಲ. ಏನೋ ಒಂಥರ ಸಮಯ ವ್ಯರ್ಥ ಅಂತ ಅನಿಸುತ್ತೆ. ಅದ್ರ ಬದಲು ದೇವ್ರ ಧ್ಯಾನ ಮಾಡೋಣ, ಇನ್ನೊಂದು ಮಾಡೋಣ ಅಂತ ಅನ್ನಿಸ್ತಾ ಇರುತ್ತೆ. ಬಟ್ ಅದೆಲ್ಲ ಈ ವಯಸ್ಸಿಗೇನೆ ಇಷ್ಟೊಂದೆಲ್ಲ ಮೆಚ್ಯೂರಿಟಿನ ಅಂತ ನನ್ನ ಹಸ್ಬೆಂಡ್ ಹೇಳ್ತಾ ಇರ್ತಾರೆ. ಬಟ್ ಅದೆಲ್ಲ ದೈವ ಇಚ್ಛೆ ಅಲ್ವಾ, ನಾವೇನೂ ಮಾಡೋಕ್ಕಾಗಲ್ಲ. ಸೊ ಇಲ್ಲಿಗೆ ಇವತ್ತಿನ ನನ್ನ ವ್ಲಾಗ್ನ ನಾನು ಮುಕ್ತಾಯ ಮಾಡ್ತಾ ಇದ್ದೀನಿ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.